ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಈ ಶ್ಲೋಕದ ಅರ್ಥ, ನಾಲ್ಕು ಕೈಗಳಿಂದ ಶಂಖವನ್ನು ಹೊತ್ತಿರುವ ಭಗವಂತ ಧನ್ವಂತರಿಗೆ ನಾನು ನಮಿಸುತ್ತೇನೆ. ಜಿಗಣೆ ಮತ್ತು ಅಮೃತದ ಮಡಿಕೆಯನ್ನು ಚರ್ಚಿಸುತ್ತೇನೆ. ಅವನ ಹೃದಯದಲ್ಲಿ ಅದ್ಭುತವಾದ ಬೆಳಕಿನ ಜ್ವಾಲೆಯು ಹೊಳೆಯುತ್ತದೆ. ಅವನ ತಲೆಯ ಸುತ್ತಲೂ ಬೆಳಕು ಮತ್ತು ಸುಂದರವಾದ ಕಮಲದ ಕಣ್ಣುಗಳು ಹೊಳೆಯುತ್ತಿರುವುದು ಕಂಡುಬರುತ್ತದೆ. ಅವರ ದಿವ್ಯ ನಾಟಕವು ಉರಿಯುತ್ತಿರುವ ಕಾಳ್ಗಿಚ್ಚಿನಂತೆ ಎಲ್ಲ ರೋಗಗಳನ್ನು ನಾಶಪಡಿಸುತ್ತದೆ. ಈ ಮಂತ್ರವನ್ನು ಒಳ್ಳೆಯ ಆರೋಗ್ಯಕ್ಕಾಗಿ ಪಠಿಸಬೇಕು. ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ನಮ್ಮ ದೇಹದಲ್ಲಿ ಮತ್ತು ಮಾನಸಿಕವಾಗಿ ಸಕಾರಾತ್ಮಕ ಅಂಶಗಳು ಹೆಚ್ಚಾಗುತ್ತದೆ. ನಮ್ಮ ಶರೀರದಲ್ಲಿರುವ ಅನಾರೋಗ್ಯದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಕ್ರಮೇಣವಾಗಿ ಕಡಿಮೆಯಾಗುತ್ತದೆ ಮತ್ತು ಆರೋಗ್ಯವು ಕೂಡ ವೃದ್ಧಿಯಾಗುತ್ತದೆ. ಭಗವಾನ್ ಧನ್ವಂತರಿಯ ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸುವುದರಿಂದ ಮಾನವರ ದುಃಖಗಳನ್ನು ನಿವಾರಿಸಲು ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ.